Welcome to Anusha Recipes. ತುಂಬಾ ಸಿಹಿಯಾಗಿರುವಂತಹ ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ತುಂಬ ಈಸಿ ವೇಲಿ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈಗ ಒಂದು ಕುಕ್ಕರ್ಗೆ ನಾನು ಒಂದು ಬಟ್ಲು ಅಥವಾ ಅರ್ಧ ಬಟ್ಲಷ್ಟು ಹೆಸರುಬೇಳೆ, ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತಗೊಂಡು ಇದನ್ನು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಇದು ವಾಶ್ ಆದ ನಂತರ ಇದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ಹಾಕಿ ಇದನ್ನು ಪ್ರೆಷರ್ ಕುಕ್ಕರಲ್ಲಿ 2ರಿಂದ 3 ವಿಷಲ್ವರೆಗೂ ನಾನು ಇದನ್ನು ಕೂಗಿಸ್ಕೋತಾ ಇದ್ದೀನಿ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡಿಕೊಂಡು ಇದಕ್ಕೆ ನಾವು ರೋಸ್ಟ್ ಆಗಿರುವಂತಹ ಶಾವಿಗೆ ಬರುತ್ತಲ್ಲ, ಅದನ್ನು 3ರಿಂದ 4 ಟೇಬಲ್ ಸ್ಪೂನ್ ನಾವು ಎಷ್ಟು ಪ್ರಮಾಣವಾಗಿ ಮಾಡ್ತೀವೋ ಆ ಪ್ರಮಾಣಕ್ಕೆ ತಗೊಂಡು ಇದನ್ನು ನಾವು ಕುದಿಸಬೇಕಾಗತ್ತೆ. ಒಂದು 5ರಿಂದ 6 ನಿಮಿಷಗಳ ಕಾಲ ಇದು ಕುದಿಬೇಕಾದ್ರೆ ಇದಕ್ಕೆ ನಾವು ಈಗ ನೋಡಿ, ನಾನು ಇದಕ್ಕೆ ಉಂಡೆ ಬೆಲ್ಲ ಹಾಕೋತಾ ಇದ್ದೀನಿ. ನಾವು ಮಾಡ್ತಾ ಇರೋ ಪಾಯಸದ ಪ್ರಮಾಣಕ್ಕೆ ಉಂಡೆ ಬೆಲ್ಲ ಹಾಕ್ಕೊಂಡು ಅದನ್ನ ಕರ್ಗೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ 2 ಏಲಕ್ಕಿ, ಸ್ವಲ್ಪ 2ರಿಂದ 3 ಪೀಸಷ್ಟು ಕಾಯಿ ತೊಗೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಂಡು ಬರ್ತಾಯಿದ್ದೀನಿ. ರುಬ್ಕೊಂಡು ಬಂದ ನಂತರ ಈಗ ಆಲ್ರೆಡಿ ಕುದೀತಾ ಇದೆಯಲ್ಲ ಬೆಲ್ಲ ಮತ್ತು ಶಾವಿಗೆ, ಇದರೊಳಗಡೆ ಈಗ ನಾವು ಕಾಯಿ ಮತ್ತು ಏಲಕ್ಕಿನ ತರ್ತರಿಯಾಗಿ ರುಬ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಬೆಲ್ಲ ಎಲ್ಲ ನೀಟಾಗಿ ಕರ್ಗಿರುತ್ತೆ, ಕರ್ಗಿ ಎಲ್ಲನೂ ಕೂಡ ನೀಟಾಗಿ ಕುದೀತಾ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಹೀಗೆ ಕುದಿಬೇಕಾದ್ರೆ ನಾವು ಒಂದು 5 ನಿಮಿಷ ಕುದಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಕುದಿಬೇಕಾದ್ರೆ ಈಗ ಆಲ್ರೆಡಿ ನಾವು ಕುಕ್ ಮಾಡ್ಕೊಂಡಿದ್ವಂತಹ ಹೆಸರು ಬೇಳೆ ಇದೆಯಲ್ಲ, ಅದು ಚೆನ್ನಾಗಿ ಬೆಂದಿರುತ್ತೆ. ಈಗ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಈಗ ಇದನ್ನು ಆ್ಯಡ್ ಮಾಡಿಕೊಂಡು ಈಗ ಪಾಯಸ ಪ್ರಮಾಣಕ್ಕೆ ತಕ್ಕನ ಹಾಗೆ ನೀರು ಎತ್ಕೋತಾ ಇದ್ದೀನಿ. ಈಗ ಇಲ್ಲಿ ಗಟ್ಟಿ ಇದೆ, ಇದು ಕುದಿದ ನಂತರ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಆರಿದ ನಂತರನೂ ಕೂಡ ಗಟ್ಟಿ ಆಗೋ ಕಾರಣದಿಂದ ಸ್ವಲ್ಪ ತೆಳ್ಳಗೆ ಪಾಯಸ ಇರಬೇಕಾಗತ್ತೆ. ಈಗ ಮತ್ತೆ ಇದು ಒಂದು ಹೈ ಫ್ಲೇಮಲ್ಲಿ ಒಂದು 5ರಿಂದ 6 ನಿಮಿಷ ಕುದಿಬೇಕಾಗತ್ತೆ. ಈಗ ಫೈನಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ತುಪ್ಪ, ನಿಮ್ಮ ಆಪ್ಷನಲ್ ಡ್ರೈ ಫ್ರೂಟ್ಸ್, ನಾನು ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಸಣ್ಣ ಸಣ್ಣದಾಗಿ ಕುಟ್ಟಿ ಇದಕ್ಕೆ ಆ್ಯಡ್ ಮಾಡಿಕೊಂಡು ತುಪ್ಪದಲ್ಲಿ ಕರ್ದು ಫೈನಲ್ ಆಗಿ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ ಪಾಯಸಕ್ಕೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನೋಡಿ, ಪಾಯಸಕ್ಕೆ ಹಾಕ್ಕೊಂಡ್ರೆ ಫುಲ್ ಘಮ ಘಮ ಅನ್ನುವಂತಹ ಹೆಸರುಬೇಳೆ ಶಾವಿಗೆ ಪಾಯಸ ತುಂಬ ಈಸಿ ಆಗಿ ರೆಡಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹೆಸರುಬೇಳೆ ಪಾಯಸ ಮಾಡಬೇಕಾದ್ರೆ ಈ ರೀತಿ ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ.